2025ಕ್ಕೆ ಮನವಿ ಕೊಟ್ರ ಸರ್. ಇವತ್ತೆಷ್ಟು ಡೇಟ್ ರೀ? ಹಾ, ಮತ್ತೆ ಎಷ್ಟು ಸರ್ ಇದು? ಏನ್ 20 ದಿನ ಕೇಳ್ತೀರಿ ನೀವು? ಇಲ್ಲ, ಅದಕ್ಕೊಂದು ಸಮಂಜಸ ಉತ್ತರ ಬೇಕ್ರಲ್ಲ ಸರ್. ಬರೀ ಹೇಳುತ್ತಂದ್ರ ಹೆಂಗ್ರಿ?
ಸರ್, ಈಗ ನಾವು ಈಗ ತೊಗರಿ ಖರೀದಿ ಬಗ್ಗೆ ಸರ್ಕಾರನೇ ಖರೀದಿ ಮಾಡ್ತದ. ಅದನ್ನ ನಾವು 2ನೇ ತಾರೀಕಿಗೆ ಅದಕ್ಕೆ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ಅದು ಈಗಾಗಲೇ 1ನೇ ತಾರೀಕಿಗೆ ಖರೀದಿನೇ ಸ್ಟಾರ್ಟ್ ಆಗ್ತದೆ. ಸೊ ಅದು ಸರ್ಕಾರ ನಿರ್ಧಾರ ತಗೊಂಡ್ರಿಂದ ನಾವು ನೇರವಾಗಿ ಹೇಳ್ಬೋದು ಏನಂತ, ನಾವು 1ನೇ ತಾರೀಕಿಗೆ ಮಾಡೈತಿದೀವಿ ಅಂತ ನಾವು ಹೇಳ್ತೀವಿ. ಇದು ಏನಾಗಿದೆ ಅಂದ್ರೆ ನಮ್ಗೆಲ್ಲ ಗೊತ್ತಿದೆ, ಯಾಕಂದ್ರೆ ಡಿಸ್ಟಿಲರಿಗಳು ಖರೀದಿ ಮಾಡ್ತೀವಿ ಅಂತಂದ್ರೆ ಇದು ನಾವು MSP ಅಲ್ಲಿ ಏಜೆನ್ಸಿ ಮುಖಾಂತರ ಖರೀದಿ ಆಗ್ತದೆ.
ಸರ್, ಒಂದ್ ಕೆಲಸ ಮಾಡ್ಬಿಡ್ರಿ. ಈಗ ನಾವು ಸಂಘಟನೆ ಕರೆ ಕೊಡ್ತೀವ್ರಿ, ಸಂಪೂರ್ಣ ಹೈವೇ ಬಂದ್ ಮಾಡಿಬಿಡ್ತೀರಿ. ನೀವು ಯಾರ ಜೊತೆ ಮಾತಾಡ್ಕೊಂಡ್ ಬರ್ತೀರಿ? ಡಿಪಾರ್ಟ್ಮೆಂಟ್ SP, DC ಯಾರ ಜೊತೆ ಚರ್ಚೆ ಮಾಡ್ತೀರಿ ಮಾಡ್ರಿ. ನಾವು ಸಂಘಟನೆ ಏ ಏ ತಮ್ಮ ಏ ನಾವು ಸಂಘಟನೆ ಕರೆ ಕೊಡ್ತೀವಿ ಸರ್. ಸಂಪೂರ್ಣ ಹೈವೇ ಬಂದ್ ಮಾಡ್ತೀವ್ರಿ ಸರ್. ಮ್ಯಾಗ ಮಾಹಿತಿ ಕೊಟ್ಬಿಡ್ರಿ, ಹೈವೇ ಬಂದ್ ಮಾಡ್ತಾರ, ಇನ್ನ ತೆಗಂಗಿಲ್ಲ ಅಂತ ಹೇಳ್ಬಿಡ್ರಿ.
ಸರ್, ಒಂದು ವಿಷಯ ರೀ, ಸರ್ಕಾರ ಆದೇಶ ಆಗಿ ಸುಮಾರು ಎಷ್ಟು ತಿಂಗಳಾತ್ರಿ?
ಏನ್ರಿ ಅಸಡ್ಡೆ ಉತ್ತರ ಕೊಡೋದಂದ್ರ?
24 ದಿವಸ ಸರ್ಕಾರ ಆದೇಶ ಆಗಿ. ಸರ್ಕಾರನ ಇಲ್ಲಿ ಆದೇಶ ಏನ್ ಮಾಡೈತಿ, ಇಲ್ಲಿ ಸೊಸೈಟಿಗಳಿಗೆ ಯಾವ್ದಾವು ತೆಲಸಂಗ ಆಗಿರ್ಬೋದು, ಐಗಳೇ ಆಗಿರ್ಬೋದು, ಸೊಸೈಟಿಗಳು ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಖರೀದಿ ತಗೊಳತ್ತೀವಿ. ನೀವು ಡಿಸ್ಟಿಲರಿ ತಗೋಬೇಕು, ನಾವು ಅದ್ ನಾವು ಹೇಳಕ್ ಹೋಗಿಲ್ಲ. ಡಿಸ್ಟಿಲರಿ ಅವ್ರು ತಗೋಬೇಕು, ನಿಮ್ ಕೆಲಸ ರೀ ಅದು. ಅದು ಅಧಿಕಾರಿಗಳ ಕೆಲಸ, ನಿಮ್ ಕೆಲಸ ಅದ. ರೈತರು ಡಿಸ್ಟಿಲರಿಗಳು ಕೊಡಕ ನಾವು ಕೊಡ್ತಿದ್ವು ಅವ್ರಿಗೆ. ಅಲ್ಲಿ ಬೆಲೆ ಎತ್ತರ ನಮ್ಗೆ ಡಿಸ್ಟಿಲರಿ ಕೊಡುದು, ಅವ್ರಿಗೆ ಕೊಡುದು, ಇವ್ರಿಗೆ ಕೊಡುದು. ಮತ್ತೆ ನೀವು ಸರ್ಕಾರ ಮಧ್ಯಸ್ಥಿಕೆ ವಹಿಸ್ಬೇಕಾಗಿತ್ತು, ಅಧಿಕಾರಿಗಳ ಮಧ್ಯಸ್ಥಿಕೆ ಯಾಕೆ ವಹಿಸ್ಬೇಕಾಗಿತ್ತು? ನೀವು ಬೇಜವಾಬ್ದಾರಿತನ ಹೇಳಕ್ ಹೋಗ್ಬೇಡ್ರಿ. ನೀವು ಇಲ್ಲಿ ಉತ್ತರ ಕೊಡಕ್ ಬಂದರೆ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡಿ. ಸುಮ್ಮನೆ ಯಾಕಂತಂದ್ರ ರೈತರನ್ನ ದಿಕ್ಕು ತಪ್ಸಕ್ ಹೋಗ್ಬೇಡ. ಈಗಾಗಲೇ 24 ದಿವಸ ಆಗೈತಿ, ಇನ್ನೂ 20 ದಿವಸ ಟೈಮ್ ತಗೋತಿದ್ರ ಅಂದ್ರ ಏನ ಸುಮ್ ಕೂತ್ಕೋರಿ. ಇನ್ನೂ 20 ದಿವಸ ತಗೋತೀರ ಅಂದ್ರ ಇದ್ಯಾಂತದ ರೈತರ ಸತ್ವ ಆಗ್ಬೇಕು, ಹತ್ತಿ ನುಸಿ ಐತಿ ಎಲ್ಲ ಹಾಳಾಗಿ ಮಾಡ್ಬೇಕು ಒಂದೇ ತಗೊಂಡ್ ನೀವ್ ಏನ್ ಮಾಡೋರು ಅವತ್ತನ್ನ? ಈಗಿಲ್ಪ ನುಸಿ ಹತ್ತೇವ್ ನಮ್ಮ. ಈಗ ಒಂದ್ ಅಧಿಕೃತ ಇಲ್ಲಿ ಹೋರಾಟ ಬಂದಂತ ರೈತರ ಒಂದಿಷ್ಟು ಕೊಟ್ಟು ಬಿಡ್ತೀವಿ ನಾವು. ಈ ಒಂದು ಸಿಕ್ಕ ಹೋಯ್ತು ಈ ರೇಟ್ ನಿಮ್ದು ಒಯ್ದು ಬಿಡ್ತೀಪ್ಪ, ನುಸಿ ಹತ್ತಿ ಏನಾಗ್ಲಿ ಈ ತೂಕ ಮಾಡಿ ನೀವು ಇಲ್ಲೇ ಗೋಡಾವದ ಸೊಸೈಟಿಗಳಿಗೆ ಇಡ್ರಿ. ನೀವ್ ಹೇಳ್ತೀರಿ ಲೆಟರ್ ಕೊಡ್ರಿ ನಮಗ. ಇದ ನಿಮ್ಮ ತೆಲಸಂಗ ಸೊಸೈಟಿ ಒಳಗ PK plus ಒಳಗ ನಾವು ರೋಸ್ ಅಲ್ಲಿ ತೂಕ ಮಾಡ್ರಿ, ಒಂದ್ ಲೆಟರ್ ಕೊಡಿ. 24 ರೂಪಾಯಿ ಸರ್ಕಾರದ ಆದೇಶ ಪ್ರಕಾರ 24 ರೂಪಾಯಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಪ್ಪ. ಅದಕ್ಕೆ ನೀವು ಇಲ್ಲೇ ಸೂರಿಗೆ ಆಮೇಲೆ ಡಿಸ್ಟಿಲ್ ನೀವು ಹಂತ ಹಂತ ಕೊಟ್ಕೋತ ಹೋಗ್ರಿ, ಅವ್ರು ಏನ್ ಬೇಕಂತ ಹಂಗ ಕೊಟ್ಕೋತ ಹೋಗ್ರಿ. ಯಾಕಂತಂದ್ರೆ ಇದು ಸರ್ಕಾರ ಒಂದು ಉತ್ತರ ಕೊಡ್ರಿ. ಸುಳ್ಳ ಬೇಜವಾಬ್ದಾರಿ ಉತ್ತರ ಕೊಟ್ಟು ಹೋಗುದು, ಇಲ್ಲಿ ಕೂತ ರೈತರಂತೇಳಿ ಕಿವ್ಯಾಗ ಹೂವ ಇಟ್ಟು ಹೋಗುವಂತ ಕೆಲಸ ಮಾಡಕ್ ಹೋಗ್ಬೇಡ ದಯಮಾಡಿ. ಅಕಸ್ಮಾತ್ ಈ ಹೋರಾಟ ಬೀದಿಗಿಳ್ದೈತಿ, ದೊಡ್ಡ ಪ್ರಮಾಣ ಹೋರಾಟ ಆಕತಿ. ಮತ್ತ ಅಕಸ್ಮಾತ್ ನಿಮ್ಮ ಇಲಾಖೆಗೂ ಕೂಡ ಬಿಸಿ ಮುಟ್ಟಿಸ್ಬೇಕಂತ ಕೆಲಸ ಮಾಡ್ಬೇಕಾಕತಿ. ಅದಕ್ಕ ತತ್ಕ್ಷಣ ಏನ್ ಕ್ರಮ ಕೈಗೊಳ್ಕೊಳ್ತಾರೆ ಈಗ ಗುರುಜಿ ಹೇಳ್ದಂಗ ರೋಡ್ ರಸ್ತಾಕ್ ಹೋಗ್ಬೇಕಾಕತಿ, ಹಾವೇಕ್ ಹೋಗ್ಬೇಕಾಕತಿ. ಹೋಗ್ಬಾರ್ದಂದ್ರ ನಾವ್ ಒಂದ್ ನಿಮಿಷ 2 ನಿಮಿಷ ಟೈಮಿಂಗ್ ಜಾಸ್ತಿ ತಗೋ.
ಈಗ ಸಾಹೇಬ್ರ ನೀವು ಹೇಳ್ರಿ, ಅವ್ರು ತಗೋವಾರು ಹಿಂದಿನ ಅವ್ನ ಫ್ಯಾಕ್ಟ್ರಿ ಬಂದ್ ಮಾಡಿ.
ಆದೇಶ ಆಗೋ ತನಕ ನಿಮಗ್ ಬಂದ್ ಮಾಡ್ಸಕ್ ತಾಕತ್ತೈತೆ? ಇಲ್ಲಂದ್ರ ನೀವು ಸುಮ್ಮನೆ ಇನ್ನೊಂದ್ ಜೊತೆಯಲ್ಲೇ ಕೂತ್ಕೋರಿ, ನಿಮ್ಮನ್ನು ಬಿಡಂಗಿಲ್ಲ ಇಂದ. ಯಾಕತ್ ಕೇಳ್ರಿ, ಈ ಉಡಾಪಿ ಉತ್ತರ ನಾವ್ ಯಾರ ಕಿವ್ಯಾಗ ಹೂವ ಇಟ್ಕೊಳಕ್ ಬಂದಿಲ್ರಿ. ಇದು ಏನೇನ್ ಕುತಂತ್ರ ಐತಿ ಅನ್ನೋದು ನಮಗ್ ಗೊತ್ತೈತಿ. ಇಲ್ಲಿ ಗೊಂಜಾಳ ಎಲ್ಲ ಬ್ಯಾರೆ ಕಡೆ ಪಾರ ಆಗ್ಬೇಕು, ತುಸು ಉಳಿದಿರ್ಬೇಕು, ಅದ್ರಾಗ ಫಾಯ್ದೆ ತಿನ್ನೋ ಮಂದಿ ಬರ್ತೈತಿ. ನಾಳೆ ಹಿಡ್ಕೊಂಡ್ ಅವ್ನ ಫ್ಯಾಕ್ಟ್ರಿ ಬಂದಾಗ್ಲಿ ಅವ್ ಹೆಂಗ್ ತಗೊಳಕ್ ಬರಂಗಿಲ್ಲ ಅನ್ನೋದು ನಮ್ಗ್ ಗೊತ್ತಾಗ್ತದೆ.
ಅವ್ ಗೊಂಜಾಳ ಸ್ಟಾಕ್ ಮಾಡ್ಕೊಂಡ ನಾವ್ ಯಾಕೆ ತಗೋತಾನ್ರಿ?
ನಾ ಇವ್ರದ ಅನ್ನಂಗಿಲ್ಲ, ಅದನ್ನ ಬಿಟ್ಟು ಬ್ಯಾರೆ ಅವ್ನ ಟೆಂಡರ್ ಕೊಡ್ರಿ, ಅವನು ತಗೊಂಡ್ ನಾಳೆ ಚಾಲೂ ಮಾಡಬೇಕ.
ಹಾ, ಟೆಂಡರ್ ಬೇರೆ ಕೊಡ್ರಿ.
ಯಾವ ಕೊಟ್ರು ಚಾಲೂ ಮಾಡಬೇಕು. ಏನ್ ಸರ್ ಕರ್ತಿ ಯಾವ ಟೆಂಡರ್ ಆಗೈತ್ಲ, ಸರ್ಕಾರದಿಂದ ಲೈಸೆನ್ಸ್ ರದ್ದು ಮಾಡ್ತಿರೋ ಯಾ ನಾ ಫ್ಯಾಕ್ಟ್ರಿ ಚಾಲೂ ಮಾಡೋದು ಬಂದ್ ಮಾಡ್ತಿರೋ, ಯಾರ ಒಂದ ಪ್ರತಿಯೊಂದೆಲ್ಲ ಹೋರಾಟ ರೈತರ ಬೀದಿ ಬೆಳೆಸ್ಬ್ಯಾಡ್ರಿ. ನೀವು ಹೊಣೆಗಾರ ನೀವು ಹೊರ್ತೀರಿ, ನಾವು ಸರ್ಕಾರ ಹೊಣೆಗಾರ, ಸರ್ಕಾರ ಆದೇಶ ಮಾಡೈತಿ, ಸರ್ಕಾರ ಕಡೆಗಾಗೈತಿ, ಅಧಿಕಾರಿಗಳು ನೀವು. ಅದು ನಮಗ್ ಗೊತ್ತಿಲ್ರಿ ಸರ. ಒಟ್ ನಮಗ್ ಗೊಂಜಾಳ ಚಾಲೂ ಆಗ್ಬೇಕ್ರಿ. ನೀವು 6ನೇ ತಾರೀಕ್ ಮಾಡಿರಿ, ಇನ್ನ ತನಕ ಅವ್ನ್ ಕೊಡಂಗಿಲ್ಲ. ಅವ್ನ್ ಫ್ಯಾಕ್ಟ್ರಿ ನಡಿತೈತಿ, ಗೊಂಜಾಳ ಬರ್ತೈತಿ ಅವಂಗ, ಅವ್ನ್ ಹೆಂಗ್ ಹೋಗ್ಬೇಕಾದ್ರೆ ನಡಿತೈತಿ. ಕಮ್ಮಿ ರೇಟ್ನಾಗ ಅವ್ನ್ ಗೊಂಜಾಳ ತೆಗೆದ, ನಿಮ್ ರೇಟ್ನಾಗ ಗೊಂಜಾಳ ತಗೋತಾನ ಅವ. ಈಗ
ಗುಜರಾತದಿಂದ ಗೊಂಜಾಳ ತರಿಸ್ತಾನೆ, ಯಾಕೆ ತರಿಸ್ತಾನ ನಾವ?
ಅವ್ನ್ ಬೇಕಾದಂಗ ಅವ್ನ್ ಫ್ಯಾಕ್ಟ್ರಿ ನಡ್ದೈತೆ. ಟೆಂಡರ್ ಯಾವ ಆಧಾರ ಇಟ್ಕೊಂಡ್ ಮಾಡ್ರಿ. ನಿಮ್ಮ ಆದೇಶ ನಾವು ಪಾಲಿಸ್ಲಕ್ ಆಗ್ಲಿಲ್ಲ ಅಂದ್ರ ಅವ್ನ್ ಫ್ಯಾಕ್ಟ್ರಿ ಲೈಸೆನ್ಸ್ ಕೊಟ್ಟಿರಿ ನೀವು. ಇಲ್ಲ ಅವನ ಟೆಂಡರ್ ಕೇಳ್ಯಾನ, ಅಥವಾ ಟೆಂಡರ್ ಅವ್ನ್ ಕೊಡ್ಲಿಲ್ಲ ಬೇರೆದಾರು ಕೊಡ್ರಿ. ನಾವ್ ಅದನ್ನ ಹೇಳತ್ತಿಲ್ಲ. ಈಗ ಅದು ಬಂದ್ ಆಗ್ಬೇಕ. ಇದು ಹುನ್ನಾರನ ಅಲ್ಲೇ ಐತಿ, ನಮಗ ಇದು ತಿಳಿದೈತಿ.
ಸೆಕ್ರೆಟರಿ ಲೆವೆಲ್ ಆಫೀಸ್ ಇನ್ಫಾರ್ಮೇಶನ್ ಅಂದ್ರೆ ಅವ್ರಿಗೆ ಕಳಿಸ್ರಲ್ಲ ನೀವು.
ಎಲ್ಲ ತೆಲಸಂಗ ಭಾಗದ ಎಲ್ಲ ರೈತರಿಗೆ ನಮಸ್ಕಾರಗಳು. ಸೊ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಥಣಿ ಘಟಕ ತೆಲಸಂಗ ವತಿಯಿಂದ ಏನು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ರಿ, ಇಲ್ಲಿ ರೈತ ಮುಖಂಡರಾಗಿರುವಂತ ನಮ್ಮ ಶ್ರೀಕಾಂತ್ ಗುರುಜಿ ಅವರು ಬಂದಿದ್ದಾರೆ.
ಅಣ್ಣ ನೀವೆಲ್ಲ ಕಡೆ ಬಂದ್ ಬಂದ್ ಬಿಡಿ. ಅಲ್ಲಿ ನೋಡ್ರಿ, ಅಲ್ಲಿ ಹೋರಿ, ಅಲ್ಲಿ ಒಂದ್ ಸ್ವಲ್ಪ ಹೋರಿ.
ಅವ್ರ ಜೊತೆ ಇಲ್ಲೆಲ್ಲ ತೆಲಸಂಗ ಭಾಗದ ರೈತ ಮುಖಂಡರಾಗಿರುವಂತ ಪ್ರಕಾಶ್ ಪೂಜಾರಿ ಅವರೇ, ಸುಭಾಷ್ ಕೊಪ್ಪರಿ ಅವರೇ, ದಶರಥ್ ಅವರೇ, ತಾಂಬೋಳೆ ಅವರೇ, ಅಜ್ಜನಿಗೆ ಅವರೇ, ಅವರ ಸಮೇತ ಎಲ್ಲ ರೈತ ಮುಖಂಡರಿಲ್ಲಿದ್ದಾರೆ. ಸೊ ಎರಡು ಮೂರು ವಿಚಾರದಲ್ಲಿ ತಾವು ಮನವಿಯನ್ನು ಕೊಟ್ಟಿದ್ರಿ, ಈ ಮೆಕ್ಕೆಜೋಳ ಖರೀದಿ ಕೇಂದ್ರ ಕುರಿತು ಮತ್ತು ತೊಗರಿ ಖರೀದಿ ಕೇಂದ್ರದ ಕುರಿತು. ಸೊ ನಿನ್ನೆ ಗುರೂಜಿಯವರು ಕೂಡ ತಮ್ಮ ಪರವಾಗಿ 2-3 ಸರಿ ನಮಗೂ ಮಾತಾಡಿದ್ರು, APMC ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೂ ಕೂಡ ಮಾತಾಡಿದ ಮೇಲೆನೆ ಎರಡು ವಿಚಾರಗಳು ಏನಂತಂದ್ರೆ, ತಕ್ಷಣ ಜಿಲ್ಲಾಧಿಕಾರಿಗಳ ಗಮನಕ್ಕೆ ವಿಚಾರವನ್ನ ತೆಗೆದುಕೊಂಡ್ಬಂದು ತೊಗರಿ ಕೇಂದ್ರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ APMC ನಮ್ಮ ಏನು ಉಪನಿರ್ದೇಶಕರಾಗಿರುವಂತಹ ಚಕ್ನೂರ್ ಸರ್ ಇದ್ದಾರೆ, ಅವರು ತಕ್ಷಣ ಕ್ರಮ ಕೈಗೊಂಡು ಅದೊಂದು ಪ್ರೊಸೀಡಿಂಗ್ ಮಾಡಿಸಿ ಆದೇಶ ಮಾಡ್ತಾರೆ.
ಏ ಅವ್ರ ಮೇಡದಾರ ಇಲ್ಲ ಇಲ್ಲ ಸರ್, ನಾನ ಹೇಳ್ ಅವರು ಮೇಡದಾರ ಅದಾರ ಸರ್ ನಿಂದ.
ಇದು ಯಾವಾಗಂದ್ರೆ ನೀವು ಯಾವಾಗ ನಮ್ಮ ತೆಲಸಂಗ ಭಾಗದ ರೈತರು ಒಂದು ಅರ್ಜಿಯನ್ನು ಕೊಟ್ರಿ, ಆ ಅರ್ಜಿ ಆಧಾರದ ಮೇಲೆನೆ ಆಗಿರೋದು. ಇದು ತಮ್ಮ ವಿಚಾರ ಗಮನಕ್ಕಿಲ್ಲ. ಅಂದ್ರೆ ಅಲ್ಲಿ ನಾವು ಎಲ್ಲರೂ ಅಧಿವೇಶನ ಅದು ಇದು ಬೇರೆ ವಿಚಾರದಲ್ಲಿ ಬಿಸಿ ಇದ್ದಾಗ ನಿಮ್ಮ ಅರ್ಜಿ ಬಂದ್ಮೇಲೆ ಮತ್ತೆ ತೊಗರಿ ಕೇಂದ್ರ ಪ್ರಾರಂಭ ಆಗ್ಬೇಕು ಅನ್ನೋ ಒಂದು ಪ್ರಯತ್ನಕ್ಕೆ ಇದೊಂದು ಆದೇಶ ಆಗಿ 5 ಕೇಂದ್ರಗಳು ಎಲ್ಲಿ ನಮ್ಮ ಅಥಣಿ ತಾಲೂಕಿಗೆ ಸಂಬಂಧಪಟ್ಟಂಗೆ 5 ಕೇಂದ್ರಗಳನ್ನ ಮಾಡೋ ಸಲುವಾಗಿ ಜಿಲ್ಲಾಧಿಕಾರಿಗಳ ಆದೇಶ ಆಗಿದೆ. ಅಲ್ಲಿಗೆ ನಿಮ್ಮ ಕೊಟ್ಟಿರೋ ಮನವಿ ಮೇಲೆ ಏನು ಸರ್ಕಾರ ಕೆಲಸ ಮಾಡ್ತಾ ಇದೆ ಅನ್ನೋ ಒಂದು ಭಾವನೆ ನಿಮಗಿರಲಿ. ಯಾಕಂದ್ರೆ ನೀವು ಕೊಟ್ಟಿರೋ ಅರ್ಜಿಯನ್ನ ಯಾವುದೋ ಒಂದು ಮೂಲೆಯಲ್ಲಿ ಇಟ್ಟಿಲ್ಲ. ಆ ಬಂದ ತಕ್ಷಣನೇ ಮೊದಲನೇ ಒಂದು ಬೇಡಿಕೆ ಏನಿದೆ ತೊಗರಿ ಕೇಂದ್ರದ್ದು, ಅದಕ್ಕೆ ಸಂಬಂಧಪಟ್ಟಂಗ ಆದೇಶ ಆಗಿದೆ. ಈಗ ಅದನ್ನು ಕೂಡ ರಿಜಿಸ್ಟ್ರೇಷನ್ ಪ್ರಾರಂಭ ಆಗಿದೆ.
ರಿಜಿಸ್ಟ್ರೇಷನ್ ಆಗಿದೆ.
ಖರೀದಿ ಯಾವಾಗಂದ್ರೆ 1ನೇ ತಾರೀಕಿನಿಂದಾನೆ, ಅಂದ್ರೆ 4ರಿಂದ 5 ದಿನದಲ್ಲಿ ಖರೀದಿ ಪ್ರಾರಂಭ ಆಗ್ತಾ ಇದೆ.
1ನೇ ತಾರೀಕು ಸರ್.
ತೊಗರಿ ವಿಚಾರದಲ್ಲಿ ಒಂದು ಗೊತ್ತಿರಲಿ ನಿಮ್ಮ ರೈತರಿಗೆ, ನಾನು ಅಥಣಿ ಇಲ್ಲಿ ತೆಲಸಂಗಿಗೆ ಸಂಬಂಧಪಟ್ಟಂಗೆ ಹೇಳ್ಬೇಕಂದ್ರೆ ನಾವು 2110 ರೈತರಿಗೆ ಗುರುಜಿ ಅಷ್ಟು ರೈತರಿಗೆ ಪರಿಹಾರ ನಾವು ನಮ್ಮ ಕಂದಾಯ ಇಲಾಖೆಯಿಂದ ಏನು ಬೆಳೆ ಪರಿಹಾರ ಹಾನಿ ಆಗುತ್ತಿದೆಯಲ್ಲ, ಕೃಷಿ ಇಲಾಖೆಯವರು ನಾವು ಎಲ್ಲ ಕೂಡ್ಕೊಂಡು ಈಗಾಗಲೇ ನಿಮ್ಗೆ ಒಂದು ವಾರದಿಂದನೇ ಜಮಾ ಮಾಡಿದೀವಿ. ಕೆಲವೊಬ್ಬರಿಗೆ ಯಾರಿಗಾದ್ರೂ ಅವ್ರ ಆಧಾರ್ ಬ್ಯಾಂಕ್ ಅಥವಾ ಇಂಥ ಕೆಲವೊಂದು ತಾಂತ್ರಿಕ ಸಮಸ್ಯೆ ಇದ್ರೆ, ಅಂತ ತಮ್ಮ ವೈಯಕ್ತಿಕ ಸಮಸ್ಯೆ ಇದ್ರೆ ಅವ್ರಿಗೆ ಆಗಿರಲ್ಲ ಅಷ್ಟೇ. ಸೊ ಅದು ನೀವು ಯಾರು ಅವಾಗ ನನ್ನ ಬೆಳೆ ಹಾನಿಯಾಗಿದೆ ಅಂತ ಹೇಳಿ ನಮ್ಮ ಕಚೇರಿಗೆ ಯಾರೂ ಬಂದಿರಲಿಲ್ಲ. ನೀವು ಜಸ್ಟ್ ಒಬ್ಬ ಒಂದಿಷ್ಟು ನಿಮ್ಮ ರೈತ ಮುಖಂಡರು ಫೋನ್ ಮಾಡಿ ಹೇಳಿದ್ರು, ಸರ್ ನಮ್ಮಲ್ಲಿ ತೊಂದರೆ ಆಗಿದೆ ಅಂತ ಹೇಳಿ. ತಕ್ಷಣ ನಾವು ಸರ್ಕಾರದ ಗಮನಕ್ಕೆ ತಗೊಂಬಂದು ಸಮೀಕ್ಷೆ ಮಾಡಿಸಿ ನಿಮ್ಮ ಅಕೌಂಟಿಗೆ ರೊಕ್ಕ ಹಾಕುವಂತ ಒಂದು ವ್ಯವಸ್ಥೆ ಮಾಡಿದೀವಿ. ಅದು ಯಾವುದು ನಮ್ಮ ಅಧಿಕಾರಿಗಳ ಕೈಯಲ್ಲಿ ಯಾವ್ಯಾವ ಇದಾವೆ, ಸರ್ಕಾರದ ಕೈಯಲ್ಲಿ ಯಾವ್ದಿದೆ, ಅದು ಮಾಡೋಕೆ ನಮ್ಗೆ ಸಾಧ್ಯ ಇರೋದನ್ನ ನಾವು ನಿಮ್ಗೆ ಖಚಿತವಾಗಿನೂ ಹೇಳ್ತೀವಿ, ಅದನ್ನ ಮಾಡಿನೂ ಕೊಡ್ತೀವಿ. ಈಗ ಅದಕ್ಕೆ ತಕ್ಕಂಗೆ ತೊಗರಿ ಕೇಂದ್ರಕ್ಕೆ ಸಂಬಂಧಪಟ್ಟಂಗೆ ಉಪನಿರ್ದೇಶಕರು ತಮಗೊಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಜಸ್ಟ್ ಈಗ ನಾವು ಮೆಕ್ಕೆಜೋಳದ ಬಗ್ಗೆ ಕೂಡ ನಾವು ಮಾತಾಡ್ಬೇಕಾದ್ರೆ ಗುರುಜಿಯವರೇ, ತಾವು ಅಲ್ಲಿ ಮೇಲಾಧಿಕಾರಿಗಳಿಗೂ ಇದ್ರ ಬಗ್ಗೆ ತಾವು ಮಾತಾಡ್ರಿ ಅಂತ ಹೇಳಿದ್ರಿ. ಸೊ ಇಲ್ಲಿರುವಂತ ಎಲ್ಲ ಮುಖಂಡರ ಗಮನ.
ಸರ್, ಪೊಲೀಸ್ ಕಳ್ಸ್ರಿ ಅವ್ನು ಯಾವ ನೋಡ್ರಿ ಅವನು.
ಸರ್ ಸರ್ ಒಂದ್ ರಿಕ್ವೆಸ್ಟ್
ಸೊ ಅಲ್ಲಿ ಒಂದ್ ಸೆಕೆಂಡ್, ಇಲ್ಲಿ ಒಂದು ನಾವ್ ಏನ್ ಮಾಡಿದ್ವಿ ಅಂತಂದ್ರೆ, ಜಸ್ಟ್ ತಾವು ಇಲ್ಲಿ ಸೂಚನೆ ಕೊಟ್ಟ ಮೇಲೆ ಒಂದ್ ಸ್ವಲ್ಪ ಮೇಲ್ಗಡೆ ಮಾತಾಡ್ಕೊಂಡು ಒಂದು ದಿನಾಂಕ ನಿಗದಿಪಡಿಸ್ರಿ ಅಂದಾಗ ನಮ್ಮ APMC ಉಪನಿರ್ದೇಶಕರು ಸಂಬಂಧಪಟ್ಟವ್ರಿಗೆ ಎಲ್ಲರಿಗೂ ಮಾತಾಡಿದ್ದಾರೆ, ಡಿಸ್ಟಿಲರಿಗೆ ಸಂಬಂಧಪಟ್ಟವ್ರಿಗೆ ಮಾತಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತ ಎಕ್ಸೈಸ್ ಇಲಾಖೆಯವ್ರಿಗೆ ಸಂಬಂಧಪಟ್ಟಂಗೆ ಮಾತಾಡಿದ್ದಾರೆ. ಅಲ್ಲಿ ಏನಾಗಿದೆ, ಅವರು ಫೆಬ್ರವರಿ ಅಂತ್ಯಕ್ಕೆ ಅಂದ್ರೆ 2-2.5 ತಿಂಗಳು ಅನ್ನೋರು ಈಗ ಅವರು APMC ಉಪನಿರ್ದೇಶಕರ ಪ್ರಯತ್ನದ ಮೇರೆಗೆ ಒಂದು ಸಂಕ್ರಮಣ ಅನ್ನಂಗೆ ಒಂದು 15ರಿಂದ 20 ದಿನಕ್ಕೆ ಬಂದಿದೆ. ಸೊ ರೈತರು ತಾವು ದಯಮಾಡಿ ಯಾವತ್ತೂ ಸಹಕಾರ ಕೊಡ್ಬೇಕು. ತಮ್ಮ ಕಾಳಜಿ ಇದೆ. ಈಗ ನೋಡಿ ಇಲ್ಲಿ ಗಾಡಿಗಳು ನಿಂತಿದಾವೆ ಎಲ್ಲ ಕಡೆ, ಅದ್ರಲ್ಲಿ ಪ್ರಯಾಣಿಕರು ಸಿಕ್ಕಿದ್ದಾರೆ ಅಂದ್ರೆ ಅದ್ರಲ್ಲಿ ಬಹುಪಾಲು ಜನ ರೈತರೇ ಇರ್ತಾರೆ. ಸೊ ಈಗ ನಾವು ನಮ್ಮದು ತಾಲೂಕು ಆಡಳಿತ ಒಂದೇನು ವಿನಂತಿ ಮಾಡ್ಕೋತೀವಿ, ಅಲ್ಲಿ ಉಪನಿರ್ದೇಶಕರು ಅಲ್ಲಿಂದ ಬಂದು ತಮಗೇನು ಭರವಸೆ ಕೊಟ್ಟಿದ್ದಾರೆ ಅವ್ರಿಗೆ ನಾವು ಫಾಲೋ ಅಪ್ ಅಲ್ಲಿ ಇರ್ತೀವಿ. ತಮ್ಗೆ ಕೊಟ್ಟಿರೋ ಮಾತನ್ನ ಅವರು ಉಳಿಸ್ಕೊಳ್ಳೋ ಸಲುವಾಗಿ ಅವ್ರ ಜೊತೆ ನಾವು ಕೂಡ ಎಲ್ಲರೂ ಕೂಡ್ಕೊಂಡು ಒಂದು ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಇವತ್ತು ನಿಮ್ಮ ಮನವಿ ಏನ್ ಕೊಟ್ಟಿದ್ರಿ ಆ ಮನವಿಯನ್ನ ನಾವು ಸರ್ಕಾರಕ್ಕೂ ಕಳಿಸ್ತೀವಿ, ಸಂಬಂಧಪಟ್ಟವ್ರಿಗೆ ಕಳಿಸ್ತೀವಿ. ಒಂದು ಇಲ್ಲಿ ನೇತೃತ್ವ ವಹಿಸಿರುವಂತ ಗುರೂಜಿಯವರಿಗೆ ಆಯ್ತು ಮತ್ತು ಎಲ್ಲ ನಮ್ಮ ತೆಲಸಂಗ ಭಾಗದ ರೈತ ಮುಖಂಡರಿಗೆ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಇತ್ತೀಚೆಗೆ ಸರ್ಕಾರ ಬಹಳಷ್ಟು ಕಾಳಜಿ ನಿಮ್ಮ ರೈತರ ವಿಚಾರದಲ್ಲಿ ತೆಗೆದುಕೊಂಡಿದೆ, ನಿಮ್ಮ ಎಲ್ಲಾ ಬೇಡಿಕೆಗಳಿಗೆ ಸ್ಪಂದಿಸಿದೆ. ಈ ವಿಚಾರದಲ್ಲೂ ಕೂಡ ಸ್ಪಂದಿಸ್ತಾರೆ. ಸ್ವಲ್ಪ ಆ ಕಾಲಾವಕಾಶ ಏನ್ ಕೇಳಿದ್ರೆ ಆ ಕಾಲಾವಕಾಶವನ್ನ ತಾವು ಕೊಟ್ರೆ ಅನುಕೂಲ ಆಗ್ತದೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಈ ಪ್ರತಿಭಟನೆಯನ್ನ ತಾವು ಹಿಂಪಡಿಬೇಕು ಅಂತ ಹೇಳಿ ನಾನು ತಾಲೂಕು ಆಡಳಿತದಿಂದ ಕೋರ್ಕೊತಾ ಇದ್ದೀನಿ.
ಸರ್ ಒಂದ್ ರಿಕ್ವೆಸ್ಟ್ ಸರ್. ಸರ್ ಈಗ ಆಲ್ರೆಡಿ ನೀವು ಪರಿಹಾರ ಜಮಾ ಮಾಡಿವಿ ಅಂತ ಹೇಳ್ರಿ, ಬಟ್ ಕನ್ನಾಳ ಮತ್ತು ಬನ್ನೂರ ಇಲ್ಲೇ ತನ ಯಾವ ಒಬ್ಬ ರೈತರು 1 ರೂಪಾಯಿ ಬಂದಿಲ್ರಿ.
ಒಬ್ರು
ಬಟ್ ಯಾಕೆ ಬಂದಿಲ್ರಿ ಮತ್ ಇಲ್ಲಿ ತನ ಆ ಅಧಿಕಾರಿಗಳ ಮ್ಯಾಗ ಏನ್ ಕ್ರಮ ಕೈಗೊಂಡ್ರಿ ಅನ್ನೋದೊಂದ್ ಸ್ವಲ್ಪ ಹೇಳ್ರಿ.
ಕೆನಾಳ ಮತ್ತು ಬನಾಳ ನೋಡಿ ನಮ್ಮಲ್ಲಿ ಒಟ್ಟು ಅಲ್ಲ, ಕೆನಾಳ ಮತ್ತು ನಮ್ ಗಮನಕ್ಕೆ ಬಂದಿದೆ ಆ ವಿಚಾರ.
ಗಪ್ ಗಪ್ ರೀ
ನೀವೇ ನಿಮ್ಮ ರೈತ ಮುಖಂಡರೇ ಗಮನಕ್ಕೆ ತಗೊಂಡ್ಬಂದ್ರು. ಅದು ತೆಗೆದುಕೊಂಡ್ ಬಂದ ತಕ್ಷಣ ಅದನ್ನು ಪರಿಶೀಲನೆ ಮಾಡಿದೀವಿ. ಪರಿಶೀಲನೆ ಮಾಡಿದಾಗ ಅಲ್ಲಿ ಲೋಕಲ್ ಗ್ರಾಮ ಲೆಕ್ಕಾಧಿಕಾರಿ ತಾಂತ್ರಿಕ ಅವನು ಆ ನಾಲೆಜ್ ಕೊರತೆಯಿಂದ ರೈತರಿಗೆ ತೊಂದರೆ ಆಗಿತ್ತು.
Sir,
ಅದನ್ನ ಈಗ ಎಲ್ಲ ಅದನ್ನ ಇಮಿಡಿಯೇಟ್ ಸರಿಪಡಿಸ್ತಾ ಇದೀವಿ.
sorry for your answer sir.
ಅಲ್ಲ,
ನಿಮ್ಮ ಉತ್ತರಕ್ಕೆ ನಮ್ಮದ ಸಹಮತಿ ಇಲ್ಲ.
ನಾವು ನಿಮಗೆ ನೀವು
ಯಾಕಂದ್ರೆ ನೀವು ಒಬ್ರು ತಹಸೀಲ್ದಾರ್ ಇದಿರಿ, ಕ್ಲಾಸ್ 1 ಆಫೀಸರ್ ಇದಿರಿ. ನಾವೊಂದ್ ಮಾತು ಕೇಳ್ತೀನಿ ನಿಮ್ಗೆ. ನಿಮ್ಮಲ್ಲಿ ಒಬ್ಬ ತಲಾಟಿ ಅದನ್ನ ಅಲ್ಲಿ ಸರ್ವೆ ಮಾಡಿದ್ದನ್ನ ಆ ಸಮೀಕ್ಷೆ ಒಳಗ ಹಾಕ್ಲಕ್ ಬರಂಗಿಲ್ಲ ಅಂದ್ರೆ ಅವ ತನ್ನ ಅಸಿಸ್ಟೆಂಟ್ ಇಟ್ಕೊಂಡು ಕೆಲಸ ಮಾಡ್ಬೇಕಲ್ಲ.
ಇಲ್ಲ, ಸರಿ ಇದೆ. ನೀವು ತಮ್ಮ ಹೆಸರೇನು?
ಹಾ, ನನ್ನ ಹೆಸರು ಶ್ರೀಶೈಲ್ ಇಂಚಿಗೇರಿ.
ಶ್ರೀಶೈಲ್ ಅವರೇ, ಈಗ ನಿಮ್ಗೆ ಒಂದು ಕನ್ನೂರು ಬನ್ನೂರು ವಿಚಾರದಲ್ಲಿ ನಿಮ್ಗೆ ಒಂದು ವಿಚಾರ ಹೇಳ್ತಾ ಇದ್ದೀನಿ. ನಿಮಗೆ ಪರಿಹಾರ ಬರುತ್ತೆ. 574 ರೈತರಿದ್ದಾರೆ ಎರಡು ಗ್ರಾಮಕ್ಕೆ ಸಂಬಂಧಪಟ್ಟಂಗೆ. ಆ ಎರಡು ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಅಗೇನ್ ಎನೇಬಲ್ ಮಾಡಕ್ ಪ್ರಸ್ತಾವನೆ ನಾವು ನಮ್ಮ ಮುಖಾಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಹೋಗಿದೆ. ಅಲ್ಲಿನೂ ಫೈಲ್ ಪುಟಪ್ ಆಗಿದೆ, ಅಲ್ಲಿ ಕ್ಲಿಯರ್ ಆಗ್ತದೆ. ನಿಮ್ಗೆ ಏನು ಉಳಿದವ್ರಕ್ಕಿಂತ ಒಂದು ವಾರ ವಿಳಂಬ. ಆಮೇಲೆ ಅಷ್ಟೇ ಅಲ್ಲದೆ ಅದು ಯಾವ ಈ ದೋಷ ಮಾಡಿ ಈ ಸಾರ್ವಜನಿಕರಿಗೆ ತೊಂದರೆ ಆಗಂಗಾಗಿದೆ, ಅವ್ರ ಮೇಲೆ ಆಕ್ಷನ್ ಅಲ್ಲ, ಅದು ಆಕ್ಷನ್ ರೆಕಮೆಂಡ್ ಆಗಿದೆ.
ಮೊದಲ ಆಗ್ಬೇಕು ಸರ್ ಅದು. ಹಾ
ಅದ್ರ ಬಗ್ಗೆ ಬಿಡಿ, ಅದು ಕಾಳಜಿ ನಾವು ತಗೋತೀವಿ.
ಸರ್, ಇನ್ನೊಂದ್ರಿ ತೊಗರಿ ಪರಿಹಾರದಾಗ ತಾರತಮ್ಯ ಆಗೈತ್ರಿ ಸ್ವಲ್ಪ.
ಅದನ್ನ ಹೇಳ ಸಂಕ್ಷಿಪ್ತವಾಗಿ ಹೇಳ್ತೀನಿ. ನಿಮ್ದ ಪ್ರತಿಯೊಂದು ರೈತರೆಲ್ಲ ತಾಲೂಕಾ ದಂಡಾಧಿಕಾರಿ ಆಫೀಸಿಗೆ ಬಂದ ಹೇಳುವಂತ ಕೆಲಸ ಆಗಂಗಿಲ್ಲ. ನಿಮ್ ಗಮನಕ್ಕೆ ತಂದೀವಿ. ನೀವೇನಂದ್ರಿ ತಲಾಟಿ ಅವ್ರಿಗೆ ಒಂದ್ ಕೆಲಸ ಕೊಡಂದ್ರಿ, ಬರೋಬ್ಬರ ಒಂದ್ ತಿಂಗಳಾಯ್ತು ಕೊಟ್ಟ. ಅದ ಆಗೇತ್ ಕಕ್ಮರಿ ಒಳಗ ಕಕಮರಿ ತಲಾಟಿ ಅವ್ರಿಗೆ ಕೊಟ್ಟಿನ್ರಿ.
ಯಾವ
ಕೊಟ್ಟ ನಂತರ ಒಂದ್ ತಿಂಗಳಾತ, ಅದ ಆಗೇತ್ಯೂ ಇಲ್ಲ ಇಲ್ಲೂ ಇಲ್ಲ. ಬಟ್ ಏನಾದ್ರು ಕೇಳಿದ್ರೆ ಏನ್ ಮಾಡಕ್ ಸಾಧ್ಯ ಐತಿ ಅಂತ ನೋಡ್ತೀವಿ ಅಂತ ಹೇಳ್ತಾರ. ಅಂದ್ರ ಸಾಧ್ಯ ಐತಿಯೋ ಅಥವಾ ಇಲ್ಲೋ ಅಷ್ಟ ಪರಿಹಾರ ಬದ್ದಲ್ಲಿ ನಿಮಗೆ ಸಾಧ್ಯ ಐತಿ ಅಂದ್ರೆ ಸಾಧ್ಯ ಐತಿ ಅಂತ ಹೇಳ್ರಿ. ಈ ತಪ್ಪು ಗೈಡೆನ್ಸ್ ಬೇಡ್ರಿ. ಯಾಕಂದ್ರೆ ನೀವು ಪ್ರತಿಯೊಬ್ಬರು ತಲಾಟಿಗೆ ಅವ್ರಿಗೆ ಆಗಿರ್ಬೋದು ಅಥವಾ ಇಲ್ಲಿ ಉಪ ತಹಸೀಲ್ದಾರ್ ಅವರಿಗೆ ಆಗಿರ್ಬೋದು ಜವಾಬ್ದಾರಿಗಳನ್ನು ಕೊಡ್ರಿ. ಅದನ್ನ ಕೆಲಸ ಬಗೆಹರಿಸಿರ ಅಂದ್ರೆ ನಿಮ್ಮ ಮುಂದಿನ ಕೆಲಸದ ಜವಾಬ್ದಾರಿಗಳು ಕಮ್ಮಿ ಆಗ್ತಾವ. ನೀವ್ ಏನಾಗ್ತೈತಿ ಇದನ್ನ ವಿಳಂಬ ಮಾಡ್ಕೋತ ಹೋಗೋದ್ರಿಂದ ಮತ್ತೆ ಅದನ್ನೊಂದು ಸಂಘರ್ಷಣೆ ರೈತರ ಕಡೆ ಮಾಡ್ಲಕ್ ಹಚ್ಚಬೇಡ್ರಿ ದಯಮಾಡಿ. ಆಗ್ತೈತಿ ಅಂದ್ರೆ ಆಗ್ತೈತಿ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಯಾವ ಕಾರಣಕ್ಕೆ ಆಗಲ್ಲ ನಮಗೆ.
ನಿಮ್ದು ಪರಿಹಾರ ಯಾವ ರೀತಿಯಾಗಿ ಬಂತು ಮೊದಲು ಅದೇ ಹೇಳ್ತೀನಿ ಕೇಳಿ. ನಾವು ಯಾವುದೇ ಒಬ್ಬ ರೈತ ಮುಖಂಡರು ಮೊದಲಿಗೆ ಬಂದು ನಿಮ್ದು ಬೆಳೆ ಹಾನಿಯಾಗಿದೆ ಅಂತ ನಮ್ ಗಮನಕ್ಕೆ ತಂದಿಲ್ಲ. ನಾವೊಂದು NA site visit ಮಾಡ್ಲಿಕ್ಕೆ ಕೊಟ್ಟಲಿಗೆ ಹೋದಾಗ ಅಲ್ಲಿ ಒಬ್ಬ ರೈತರು ತೊಗರಿ ಕಿತ್ತಾಕತ್ತಿದ್ರು. ಯಾವ ಉದ್ದೇಶಕ್ಕೆ ಕಿತ್ತಾಕತ್ತಿರಿ ಅಂತ ಹೇಳಿ ನಾನು ಇಳಿದು ಹೋಗಿ ಗುರುಜಿ ಅವ್ರು ಕೇಳಿದೆ ರೈತರಿಗೆ, ಇಲ್ರಿ ಹಾನಿ ಆಯ್ತು ಅಂದಾಗ ನಮ್ ತಲೆಗೆ ಬಂತದ ವಿಚಾರ. ನಮ್ಗೆ ಯಾರು ಅಲ್ಲಿವರೆಗೂ ಹೇಳಿಲ್ಲ ಇದು ಈ ತರ ಹಾನಿಯಾಗಿದೆ ಅಂತ. ಅವಾಗ ನಾವು ಸಮೀಕ್ಷೆ ನಾವೇ ಸೋಮೋಟೋ ಪ್ರಾರಂಭ ಮಾಡಿದ್ದೀವಿ. ಸೋಮೋಟೋ ಅರ್ಜಿಗಳನ್ನ ತಗೊಂಡಿದ್ದೀವಿ. ಸೋಮೋಟೋ ಸಮೀಕ್ಷೆ ಮಾಡಿಕೊಂಡು ಎಲ್ಲೆಲ್ಲಿ ಹಾನಿಯಾಗಿದೆ ಪರಿಹಾರ ಕೊಡುವಂತ ವ್ಯವಸ್ಥೆ ಆಗಿದೆ. ಅದ್ರ ಒಳಗಡೆ ತಾವು ಹೇಳ್ದಂಗೆ 1%, 2%, 5% ವ್ಯತ್ಯಾಸ ಆಗಿರ್ತದೆ.
ಸರ್, ನಿಮ್ಮ
ಅದಕ್ಕೂ ಕೂಡ ನಾವು ಅಬ್ಜೆಕ್ಷನ್ಗಳು ತಗೊಂಡಿದ್ದೀವಿ. ಆ ಅಬ್ಜೆಕ್ಷನ್ಗಳಿಗೂ ಕೂಡ ಪರಿಹಾರ ಮಾಡುವಂತ ವ್ಯವಸ್ಥೆ ಮಾಡ್ಬೇಕು.
ಸರ್ ಒಂದೇ ಸೆಕೆಂಡ್, ನೀವೇನೀಗ ಕ್ಲಾರಿಫಿಕೇಶನ್ ಕೊಡಕತ್ತಿರಲ್ಲ, ನಾವ್ ಯಾರು ರೈತರ ಇದಕ್ಕ ಸಂತೋಷ ಇಲ್ಲ. ಯಾಕಂದ್ರ ನೀವು ನಿಮ್ಮ ಕೆಳಗಡೆ ನಿಮ್ಮಲ್ಲಿ ಒಂದು ತಿಂಗಳಕ್ಕೆ ಒಂದು 10 ಕೋಟಿ ರೂಪಾಯಿ ಸರ್ಕಾರ ನಿಮ್ಗೆ ವೇತನ ಕೊಡ್ತೈತಿ. ಯಾಕೆ ಈ ರೈತರಿಗೆ ಏನ್ ಸಂಬಂಧ ಐತಿ, ಸಂಬಂಧಪಟ್ಟಿದ್ ಏನ್ ತೊಂದರೆಗಳದಾವ ಹುಡ್ಕ್ಯಾಡ್ ನೋಡ್ಬೇಕು ನೀವು.
ಖಂಡಿತ ಖಂಡಿತ ಅದೇ ಉದ್ದೇಶಕ್ಕೆ
ನೀವು ಉತ್ತರ ಏನ್ ಹೇಳತ್ರಿ ಗೊತ್ತೇನ್ ಸರ್? ನೀವು ರೈತ ಸಂಘಟನೆಯವರು ನಮ್ಗೆ ಅರ್ಜಿ ಕೊಟ್ಟಾಗ ನಮ್ಗೆ ಉತ್ತರ ನಾವು ಹುಡ್ಕ್ಯಾಡತ್ತೇವಿ, ಇದು ಬೇಕಾಗಿಲ್ರಿ. ಅಂದ್ರೆ ಎಲ್ಲಾನು ರೈತರ ಬಂದ್ ಹೇಳ್ಬೇಕಾ ನಿಮ್ಗೆ?
ಸರಿ.
ಮತ್ ನೀವ್ ಯಾಕಿದ್ರಿ ಎಲ್ಲಾ ಆಫೀಸರ್ಸ್?
ಅಲ್ಲ ಪ್ರಕಾಶ್ ತಾವು ಹೇಳೋದು ಸತ್ಯ.
ನಿಮ್ಮ ತಲಾಟಿ ಆಫೀಸ್ನೊಳಗ ಆರಾಯ, ಕಂದಾಯ ನಿರೀಕ್ಷಕ, ತಲಾಟಿ 25 ಜನ ಕೆಲಸ ಮಾಡ್ತೀರಿ.
ಅಲ್ಲ, ಈಗ ಒಂದು ಒಂದು ಒಂದ್ ಮಾತು ಅಲ್ಲ, ನಾವೆಲ್ಲರೂ ಇರೋದು ನಿಮ್ ಅಲ್ಲ, ಒಂದ್ ನಿಮಿಷ ಮಾತಾಡಕ್ಕೆ ಅವಕಾಶ ಕೊಡಿ.
ಒಂದು ತಿಂಗಳಿಗೆ 4ರಿಂದ 5 ಕೋಟಿ ರೂಪಾಯಿ ರೊಕ್ಕ ತೋತ್ರಿ ಪಗಾರ.
ಅಲ್ಲ, ಒಂದ್ ನಿಮಿಷ ಮಾತಾಡಕ್ಕೆ, ಅಲ್ಲ, ಒಂದ್ ನಿಮಿಷ ಮಾತಾಡಕ್ಕೆ ಅವಕಾಶ ಕೊಡಿ.
ಮತ್ತೆ ಯಾಕೆ ಮಾಡ್ತೀರಿ ಸರ್ಕಾರಿ ಕೆಲಸ ರೀ?
ಅಲ್ಲ, ನಾ ಹೇಳೋದೇನು, 95% ನಿಮ್ಗೆ ಎಲ್ರಿಗೂ ನ್ಯಾಯ ಸಿಕ್ಕಿರ್ತದೆ. ಒಂದ್ 5% ಅಲ್ಲ, ಇಲ್ಲ, ನಾ ಹೇಳೋದು ಕೇಳಿ ಮೊದಲು.
ಸರ್ ನಾವು
ತಾವು ಏನ್ ಅನ್ಯಾಯ ಆಗಿದೆ ಅಂದಿರಲ್ಲ, ಆ ಅರ್ಜಿಗಳಿಗೂ ಕೂಡ ಸ್ಪಂದಿಸ್ತೀವಿ, ಅವ್ರಿಗೂ ಕೂಡ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ.
ಸರ್ ಈಗ ಹೆಂಗಾಗತ್ರಿ ಸರ, ತೆಲಸಂಗದವ್ರು ಬೆಣ್ಣಿ ತಿನ್ನಾಕತ್ತಿದೀವಿ, ಕನ್ನಾಳದವ್ರಿಗೆ ಏನೂ ಇಲ್ಲ.
ಅಲ್ಲ, ಯಾರಿಗೂ ಒಬ್ಬರಿಗೂ ವಂಚಿತ
ಅವ್ರಿಗೆ ಹೆಂಗ ಅನ್ಸತ್ತೆ ಹೇಳ್ರಿ?
ನಿಮಗೆ ನೀವು ಇವತ್ತು ನಮ್ಮ ಕಚೇರಿಗೆ ಬಂದ್ರೆ ಆ ಕನ್ನಡಕ್ಕೆ ಸಂಬಂಧಪಟ್ಟಂತ ನಾವು ಪ್ರಸ್ತಾವನೆ ಕಳಿಸಿರೋ ಕಾಪಿನೂ ಕೊಡ್ತೀವಿ.
ಈಗ ಮೊದಲ ಆಫೀಸರ್ ಸಸ್ಪೆಂಡ್ ಮಾಡ್ರಿ ಸರ್.
ಅಲ್ಲ ಅಲ್ಲ, ಒಂದು
ಆಮೇಲೆ ಅವ್ರಿಗೆ ಸಮಾಧಾನ ಆಗ್ತತಿ. ಯಾಕಂದ್ರೆ ನಾವು ಕೆಲಸ ಮಾಡಿಲ್ಲ, ಅವ್ರ ಕೆಲಸ ಮಾಡಾರ್ದವ್ರು ಬ್ಯಾಡ್ ನಮಗ ತಗೋಬೇಕ್ರಿ.
ಅವ್ರ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ಅಲ್ಲ, ಅವ್ರ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ಕಳಿಸಿರೋದು ಕೊಡ್ತೀವಿ, ಪ್ಲಸ್ ನಿಮಗೆ ಎಂಟ್ರಿ ಮಾಡಕ್ ಕಳಿಸೋದು ಕೊಡ್ತೀವಿ. ಅವ್ ಎರಡೂನು ಒಂದು ವಾರ ಅಥವಾ 10 ದಿನದಲ್ಲಿ ಸೊಲ್ಯೂಷನ್ ಆಗ್ತದೆ. ಅದ್ರ ಬಗ್ಗೆ ವಿಚಾರ ಬಿಟ್ಬಿಡಿ. ಈಗ ನೀವು ಇದು ಈ ಪ್ರಸ್ತುತ ಏನ್ ಸಮಸ್ಯೆ ಇದೆ ಆ ಸಮಸ್ಯೆ
ಅದನ್ನ ಬಗೆಹರಿಸ್ರಿ.
ನೋಡ್ರಿ ಸರ, ಅವ್ರು ಹೇಳೋದೇನ ಆಕ್ರೋಶ ಉಂಟಾಗೈತಿ, ಯಾಕಂದ್ರ ತ್ರಾಸ ಆಗ್ತೈತಿ ನಾನು ನಿಮ್ ಮುಂದ್ ತೊಡ್ಕೊಳತ್ತಾರ. ಪ್ರತಿಯೊಂದೆಲ್ಲಾನು ನೀವು ಜವಾಬ್ದಾರಿ ತಗೊಂಡ್ ಉತ್ತರ ಕೊಡ್ರಿ ಅನ್ನಂಗಿಲ್ಲ. ಇಲ್ಲಿ ಉಪ ತಹಸೀಲ್ದಾರ್ ಅದಾರ, ತಲಾಟೆ ಅದಾರ, ಕ್ಲಾರ್ಕ್ಗಳು ಅದಾರ, ಅವ್ರಿಗೆ ನಾಳೆ ಮಾಡ್ಸಾಕ್ ಹಚ್ರಿ.
ಮಾಡ್ಸೋದು.
ಅಂದ್ರ ಪ್ರತಿಯೊಬ್ಬ ಇನ್ನೊಂದು ಇಷ್ಟು ಆಗಿ ನನಗ್ ಗೊತ್ತಿಲ್ರಿ ಇದು ಪರಿಹಾರ ಬರ್ತೈತಿ ಮಾಡ್ತೈತಿ, ನಂದೊಂದು ರೈತ ತೊಗರಿನ ಐತೆ ತಿಳ್ಕೊರಿ. ಅವ ಬಂದ್ ಅರ್ಜಿ ಕೊಡ್ರಿ ಅಂತ ಹೇಳ್ತೀರಿ, ಅವ ಎಲ್ಲಿ ಅರ್ಜಿ ಕೊಡ್ಬೇಕು ಅನ್ನೋದು ಅವ ಗೊತ್ತಿರಂಗಿಲ್ಲ. ಬಟ್ ಏನಾಗ್ತೈತಿ, ಅಲ್ಲಿ ಗ್ರಾಮ ಸೇವಕರು ಅದಾರ, ಅಲ್ಲಿ ಮತ್ತೆ ಅಲ್ಲಿ ನಿಮ್ಮ ಅಧಿಕಾರಿಗಳು ಅದಾರ, ಅದು ಏನೇನೈತಿ ಏನೇನಿಲ್ಲ ಅದನ್ನ ಪರಿಶೀಲನೆ ಮಾಡಿ ನೀವು ಕ್ಲಿಯರಿಟಿ ಕೊಟ್ರಿ ಅಂದ್ರೆ ಅದನ್ನ ಸರಿಯಾಗಿ ಬರ್ತೈತಿ. ಬರೀ ಏನಾಗ್ತೈತಿ, ನಾವು ಮತ್ತೆ ಬೇರೆ ಹೇಳೋದು ಬೇಡ.
ರೈತರ ವಿಚಾರದಲ್ಲಿ ಯಾರೇ ನಮ್ಮ ಗ್ರಾಮ ಲೆಕ್ಕಾಧಿಕಾರಿ ಆಗಲಿ, ಕಂದಾಯ ನಿರೀಕ್ಷಕ ಆಗಲಿ, ಉಪ ತಹಶೀಲ್ದಾರ್ ಆಗಲಿ, ದುರ್ವರ್ತನೆ ತೋರೋದಾಗ್ಲಿ, ನಿರ್ಲಕ್ಷ್ಯ ಮಾಡೋದಾಗ್ಲಿ, ಅವ್ರ ಸಮಸ್ಯೆಗಳನ್ನ ಪರಿಶೀಲನೆ ಮಾಡದೆ ಅವರಿಗೆ ಉದಾಸೀನ ಮಾಡೋದಾಗ್ಲಿ ಏನೇ ಕಂಡು ಬಂದರೂ ಕೂಡ ಅವ್ರ ಮೇಲೆ ಕ್ರಮ ತಗೋತೀವಿ. ಆದಷ್ಟು ಮೀಟಿಂಗ್ ಮಾಡಿ ಅವ್ರ ಜೊತೆ ಸ್ಪಂದನೆ ಇರಬೇಕು. ಯಾವತ್ತು ರೈತ ಮುಖಂಡರು ಅಥವಾ ರೈತರು ತಮ್ಮ ಸಮಸ್ಯೆ ತೆಗೆದುಕೊಂಡ್ ಬಂದಾಗ ಮಾನವೀಯ ನೆಲೆಯೊಳಗೆ ತಾವು ಸ್ಪಂದಿಸ್ಬೇಕಂತ ಹೇಳಿ ತಕ್ಷಣ ಅವ್ರಿಗೆ ನಾವು ಒಂದು ಸಭೆ ಮಾಡಿ ಒಂದು ಸೂಚನೆ ಕೊಡ್ತೀವಿ. ಆದ್ರೆ ಯಾರು ಉಲ್ಲಂಘನೆ ಮಾಡ್ತಾರೆ ಮುಂದೆ ನಿಮ್ಮ ಮೂಲಕ ನಮ್ಮ ಗಮನಕ್ಕೆ ಬಂದ್ರೆ, ಅದು ಕಂಡು ಬಂದ್ರೆ ಅವ್ರ ಮೇಲೆ ಶಿಸ್ತು ಕ್ರಮಕ್ಕೂ ನಾವು ಕ್ರಮ ತಗೋತೀವಿ.
ಸರ್ ಒಂದು
ಇನ್ನೊಂದು.
ಈಗ ಸರ್ ಹೆಂಗಾಗೈತ್ರಿ, ನಮ್ಮ ಸಾಸ್ನೂರ್ ಸರ್ ಅದಾರ ಇಲ್ಲಿ ಸ್ಟೇಷನ್.
ಮೊಬೈಲ್ ತೆಗೀರಿ.
ಈಗ ಒಂದು ವರ್ಷದಿಂದಲ್ರಿ KB ಅವ್ರ ಏಕವಚನದಾಗ ಮಾತಾಡಕತ್ತೀವಿ. ಹಾ, ಏನಾಗಿ ಸರ, ಪವಾರ್ ಸರ್ ಇದ್ರಲ್ರಿ, ಬಹಳ ಆತ್ಮೀಯ ಪಾಪ. ನಿಮ್ ಡಿಪಾರ್ಟ್ಮೆಂಟ್ ಆದ್ರೂ ನಮ್ಮ ಗುರ್ಲಾಪುರ ಹೋರಾಟ ಹಿಡ್ಕೊಂಡು ಬಹಳ ಸಹಕಾರ ಕೊಟ್ಟರು. ನಿಮ್ SP ಅವರಾಗ್ಲಿ, DCP ಆಗ್ಲಿ, PS ಎಲ್ಲರೂ ಸಹಕಾರ ಕೊಟ್ರು. ನೀವು ಇಲ್ಲಿ KB ಅವರ ಲೈನ್ಮನ್ಗಳು ಸರ್, ನಿಮ್ ಗಮನಕ್ಕೆ ಇರ್ಬೇಕು ಸರ್. ಯಾಕಂದ್ರ ಹಳ್ಳಿಗೆ ಹೋದಾಗ್ರಿ ರೈತರಿಗೆ ಬಹಳ ಏಕವಚನ ಮಾತಾಡ್ತಿದ್ರು ಅವ್ರು. ಅವ್ರನ್ನ ಬರೋಬ್ಬರಿ ಹೋರಾಟ ಮಾಡಿ ಪವಾರ್ ಸರ್ ಇದ್ದಾಗ ಬಹಳ ಚಂದ ರಿಪೇರಿ ಮಾಡಿವ್ರಿ. ನೆಲದ ಮೇಲೆ ಕುಣಿಸಿ ಕರೆಕ್ಟ್ ರಿಪೇರಿ ಮಾಡಿದ್ರು. ಈಗ ರೀ ಹಚ್ಚಿ ಮಾತಾಡ್ತಾರೆ. ನಾವ್ ರೊಕ್ಕ ಕೊಟ್ಟಾಗ ಅವ್ರಿಗೆ ಪಗಾರ ಸರ್. ಮತ್ತ ಅದಕ್ಕೆ ಒಂದ್ ಎಲ್ಲಾನು ಬಂದ್ ನೋಡ್ರಿ, ಕಬ್ಬಿನ ಹೋರಾಟ ನಾವ, ಭತ್ತದ್ದು ನಾವ, ರಾಗಿದು ನಾವ, ರೋಡ್ಕ್ಕೂ ನಾವ, ರೈತನ ಸಬ್ಸಿಡಿ ಬರ್ಬೇಕ, ಎಲ್ಲದಕ್ಕೂ ಹೋರಾಟ ಮಾಡೋದಂದ್ರ ಸರ್ ರೈತ ಸಂಘ ಏನ್ ಫ್ರೀ ಅದನ್ರಿ ಇಲ್ಲಿ?
ನಿಮ್ಗ 20 ಇವತ್ತು 30 ದಿನ ಸರ್ ಅವ್ರ ಕೈಯಾಗ ಕೊಟ್ಟ ನಿಮ್ ಗಮನಕ್ಕೂ ಪೂರ್ಣ ಪ್ರಮಾಣ ತರಬೇಕಾಗಿತ್ತು ಅಲ್ಲ. ತದ ಕೊಟ್ಟಿದ್ದು ಒಂದ್ ತಿಂಗಳ ನಾವು ರಸ್ತೆ ರೋಕೋ ಮಾಡ್ತೀವಿ ಅಂತ ಹೇಳಿ ಅಡ್ವಾನ್ಸ್ ನಿಮ್ಗೆ ರೈಟಿಂಗ್ ಒಳಗೆ ಕೊಟ್ರು ನೀವು ಎಷ್ಟು ಅಸಡ್ಡೆ ಮಾಡ್ತೀರಿ ಅಂದ್ರೆ ಸರ್ ಎಲ್ಲದಕ್ಕೂ ಎಷ್ಟು ಇದನ್ರಿ ಅದು ನಿಮ್ದು ಇಂಚಿಗೇರಿ ಅವ್ರದ್ದು ಒಂದ್ 2-3 ದಿನದಾಗ ಸರಿ ಮಾಡ್ಬಿಡಿ ಸರ್.
ಅದಾಗ್ತದೆ.
ಕನ್ನಾಳದ ಭಾಗದಾಗ್ರಿ. ಹಾ ಸರ್, ಹಾ ಒಂದು ಒಂದು ಸ್ವಲ್ಪ ಭೇಟಿ ಆಗ್ರಿ 2-3 ದಿನದಾಗ ಸರ್ ಅದೊಂದು ಸರಿ ಮಾಡ್ಬಿಡ್ರಿ ಹಳ್ಳಿ.
ನೀವು ಮಧ್ಯಾಹ್ನ ಹತ್ರ ಆಫೀಸ್ ಕಡೆ ಬರ್ರಿ, ನಿಮ್ಗೆ ಅದು ಮಾಡಿ.
ಅದನ್ನ ಕೇಳಿ ಏ ತಮ್ಮ ಈಗ ತೊಗರಿದೊಂದು ಮಾಡ್ಯಾರಪ್ಪ.
ಅದು ಗೊಂಜಾಳ
18ನೇ ತಾರೀಕು ಗೌರ್ಮೆಂಟ್ ಆರ್ಡರ್ ಐತಿ, ಸ್ಟಾರ್ಟ್ ಆಗೈತೆ ತೊಗರಿ. ಅದು ಮುಗೀತ್ 1ನೇ ತಾರೀಕು ಅಲ್ರಿ? ಹಾ, 1ನೇ ತಾರೀಕು ತುಂಬ್ತಾರ ಸರ್. ಈಗ ನೀವೇನ್ ಹಾಕತ್ತೀರಿ, ಸಂಕ್ರಮಣ ಏನ್ ಹೇಳಕತ್ತೀರಿ? ತಹಸೀಲ್ದಾರ್ ಸಾಹೇಬ್ರ ಅದಾರ, ಭಾಳ 20-25 ದಿನ ಬೇಡ. ಈಗ ರಸ್ತೆ ಮಾಡಿದ್ರೆ ಸಾರ್ವಜನಿಕರು ನಮಗ ನಾವ ತೊಂದರೆ ಕೊಟ್ಕೊಂಡಂಗ ಅದು ನಮಗ ಲಕ್ಷ್ಯಕ್ಕದ. ಅದ್ರ ದಯವಿಟ್ಟು ತಮಗೆ ವಿನಂತಿ ಮಾಡ್ಕೊಳ್ತೀನಿ, ಇವತ್ತೆಷ್ಟು 24 ಅದ, 10 ದಿನದೊಳಗ ಹಾ ಮಾನವೀಯತೆ ದೃಷ್ಟಿಯಿಂದ ನಾವು ಸಾರ್ವಜನಿಕ ತೊಂದರೆ ಕೊಡಂಗಿಲ್ಲ. ಯಾಕಂದ್ರೆ ದವಾಖಾನೆಗೆ ಹೋಗೋರು ಇರ್ತಾರ, ಇಲ್ಲ ಬೇರೆ ಬೇರೆ ಕೆಲಸ ಇರ್ತಾವ. ನಾವು ರೈತರದೀವಿ, ಯಾರಿಗೂ ತೊಂದರೆ ಕೊಡಂಗಿಲ್ಲ. 10 ದಿನದೊಳಗೆ ತುಂಬ್ಕೋತೀನಿ ಅಂತ ತಹಸೀಲ್ದಾರ್ ಸಾಹೇಬ್ರ ಕಡೆ ಹೇಳಿದ್ರೆ ನಾವು ಹೋಗ್ಬಿಡ್ತೀವಿ.
ಅವರು ಸೇರಿ ಅವರು ನಾವು ಸೇರಿ ಅಲ್ಲ, ಅವರು
ಅದೇ ಅವ್ರ ಕಡೆ ಹೇಳಿ ಸರ್, ನಾವು ಒಪ್ಕೊಂತೀವಿ. ಹಾ,
6ನೇ
ಅಲ್ಲ, ತಹಸೀಲ್ದಾರ್
ಜೋಡಿ ಆಗಲ್ಲ.
ತಾರೀಕು ಮುಂದೆ ನಾವು ಲೆಟರ್ ಕೊಡಂಗಿಲ್ಲ.
ಸರ್ ನಾವು ಸೇರೇ ಇವತ್ತು ಹೋಗಿ ಅವ್ರಿಗೆ ಖುದ್ದಾಗಿ ಭೇಟಿಯಾಗಿ ಬರ್ತೇವೆ.
ಕರೆಕ್ಟ್ ಆಗ್ಬೇಕಲ್ಲ.
ಈಗ ಸರ ಅವ್ರ ಗುರುಗಳು ಹೇಳಿದ್ ನೀವು ಅರ್ಥ ಆಗ್ಲಿಲ್ಲ. ನಾವು 6ನೇ ತಾರೀಕು ತಕ, ಇವತ್ತು 24 ಐತ್ರಿ, 6ನೇ ತಾರೀಕು ತಕ ಟೈಮ್ ಕೊಡ್ತೀವಿ. 6ನೇ ತಾರೀಕು ಯಾರ್ದು ಪರ್ಮಿಷನ್ ತೆಗಿಯಂಗಿಲ್ಲ. ನಾವ್ ಇಲ್ಲಿ ಹೋರಾಟ ಮಾಡ್ತೀವಿ ಅಂತ ನಿಮಗೆ ಹೇಳಂಗಿಲ್ಲ. ಹಂಗೆಲ್ಲ ಜವಾಬ್ದಾರಿಗಳು ನಿಮಗಿದ್ರ ಹೇಳ್ರಿ, ಇರ್ಲಿಲ್ಲ ಅಂದ್ರ ಅಲ್ಲಿಗೆ ಅದಕ್ಕೆ ಮುಂಚಿತವಾಗಿ ಆ ಫ್ಯಾಕ್ಟ್ರಿ ಬಂದ್ ಮಾಡ್ರಿ, ನಾವು ಹೋರಾಟ ಮಾಡೋದನ್ನ ಬಿಡ್ತೀವಿ.
ಒಂದ್ ಡೇಟ್ ಹೇಳಿ ಸರ್, ಡೇಟ್
ಯಾವ ಲೈಸೆನ್ಸ್ ತಗೊಂಡ್ರಲ್ಲ, ಲೈಸೆನ್ಸ್ ತಗೊಂಡ್ ಹೇಳತ್ತಿಲ್ಲ ನಾವು. ಯಾವ ಲೈಸೆನ್ಸ್ ಏನು ಮೆಕ್ಕೆಜೋಳ ಖರೀದಿ ತಗೊಂಡ್ರಲ್ಲ, ಟೆಂಡರ್ ಆಗಿದ್ರಲ್ಲ, ಅವ್ನ್ ಟೆಂಡರ್ ಅವ್ನ್ ಒಂದಿಟ್ಟ ಬಿಸಿ ಮುಡಿಸಿರ ಅಂದ್ರೆ ಇದು ಕೆಲಸ ಆಗ್ತದೆ. ಯಾಕ ನಾವು ಬರೇ ಬಿಸಿ ಮುಡ್ಸಲಾಕ್ ತಯಾರಿಲ್ರಿ. ನಾವು ಬಿಸಿ ಮುಡ್ಸಲಾಕತ್ತೀವಿ ಅಂದ್ರೆ ಸಾಹೇಬ್ರ ನಿಮಗ್ ನೋವು ಆಗ್ತೈತಿ. ಈ ಗಾಡ್ಯಾಗ ಕೂತವ್ರ ನಮ್ಮ ರೈತರಿಗೆ ನೋವು ಆಗ್ತೈತಿ. ನಮಗ್ ಒಟ್ಟು 10ನೇ ತಾರೀಕು, ನಿಮಗ್ ಮುಂದಿನ ತಿಂಗಳ 6ನೇ ತಾರೀಕು, ಜನವರಿ 6ನೇ ತಾರೀಕು ತಕ ಲಾಸ್ಟ್. ನಿಮ್ಗೆ ಹ್ಞೂ ಅಂದ್ರ ಹ್ಞೂ ಅನ್ರಿ, ಹ್ಞೂ ಅನ್ಲಿಲ್ಲ ಅಂದ್ರೆ ನೀವು ಬಂದ ಗಾಡಿ ನೀವು ಊಟ, ನಾವು ಊಟ ಮಾಡಿ ಮಾಡ್ತೀವಿ, ಊಟ ಮಾಡಿ
ಅಲ್ಲ, ಆಕ್ಚುಲಿ ಸಂಕ್ರಮಣ ರೈತರದ ದಿನ, ರೈತರ ದಿನನೇ.
ಬ್ಯಾಡ್ರಿ. ಅದ್ರ
ಸರ್. ಅಟೊತ್ತಿಗೆ ಹುಳ ಹತ್ತಾವ್ರಿ.
14ನೇ ತಾರೀಕಿನ ಒಳಗಡೆನೆ ಮಾಡೋ ಪ್ರಯತ್ನ,
ಗೊಂಜಾಳ ಹುಳ ಹತ್ತಿದ್ವು ಅಂತ ಹೇಳ್ರಿ, ಒಂದ್ ಕ್ವಿಂಟಲ್ ಇದ್ದಿದ್ದು 10 ಕಿಲೋ ಆತತಿ.
ಪ್ರಯತ್ನ ಬ್ಯಾಡ್ರಿ ಸರ, ಪ್ರಯತ್ನ ಬ್ಯಾಡ್ರಿ.
14ನೇ ತಾರೀಕಿನ ಒಳಗಡೆನೆ ನಾವು ಮಾಡ್ತೀವಿ.
ಆಯ್ತ್ರಿ, ನುಸಿ ಆದ್ರೂ ಗೊಂಜಾಳ ತಗೋಬೇಕು ನಾವು.
14ನೇ ತಾರೀಕಿನ ಒಳಗಡೆ
ಒಬ್ಬೊಬ್ರಿ ನೀವು ಇನ್ನ ಒಂದ್ ತಿಂಗಳು ಬೇಕಾದ್ರೆ ತಗೋರಿ, ನುಸಿ ಆದ್ರೂ ಗೊಂಜಾಳ ತಗೋಬೇಕು.
ಅಲ್ಲ, ತಹಸೀಲ್ದಾರ್ ಸರ್ ನಾವು ಸೇರೆ ಇವತ್ತೇ ಹೋಗಿ 14 ಈಗ
ನೋಡ್ರಿ ಸಾಹೇಬ್ರ, ನಿಮ್ ಕೈ ಮುಗಿದ್ ಕೇಳ್ತೇನ್ರಿ.
ಸಂಕ್ರಾಂತಿ ಅಂತೀವಲ್ಲ, ಅದ್ರ ಒಳಗಡೆನೆ ಮಾಡ್ಸಕ್ ನಾನು
ಇಲ್ಲಿ ಗುರುಜಿ ಅವರು 10 ದಿವಸ ಹೇಳ್ಯಾರಿ, ನೀವು ಸಂಕ್ರಾಂತಿಗೆ ಹೋಗ್ಬೇಡ್ರಿ.
ಅಲ್ಲ, 4-5 ದಿವಸ ಅಲ್ರಿ, ಅಲ್ಲ.
ಇವತ್ತಿನಿಂದ 10 ದಿವಸ ಸರ್, ಮುಂದೆ 10 ದಿವಸ.
ಇದಕ್ಕೆ DC ಅವ್ರ ಜೊತೆ ನಾವು ಕೋಆರ್ಡಿನೇಟ್ ಮಾಡ್ಕೊಂಡು ತಮಗೆ ಅವ್ರು ಏನು ಒಂದು ನಿಗದಿತ ದಿನಾಂಕ ಸಂಕ್ರಮಣ ಒಳಗಡೆ ತಂದಿದ್ದಾರೆ, ಅದ್ರ ಒಳಗಡೆನೆ ಪೂರ್ಣ ಪ್ರಮಾಣದಲ್ಲಿ ನಾವು ಪ್ರಯತ್ನ ಮಾಡಿ ಅವ್ರು ಕೊಟ್ಟಿರೋ ಆಶ್ವಾಸನೆಯನ್ನ ಒಂದು ಈಡೇರ್ಸಕ್ಕೆ ಒಂದು
ಸರ್ ಅದೆಲ್ಲ ಬ್ಯಾಡ್ರಿ. 6ನೇ ತಾರೀಕ ನೀವು ಹೇಳಿದ್ರಿ, 6ನೇ ತಾರೀಕು ಅಂದ್ರೆ ರಸ್ತಾ ರೋಕ್ ಆಕೈತಿ ಎಲ್ಲ ಕಡೆ ಅಂತ ಹೇಳ್ಬಿಡ್ರಿ.
ಅದ ಈಗ ನೋಡ್ರಿ, ಈಗ ತಾಲೂಕಾ ದಂಡಾಧಿಕಾರಿ ಅದಾರ, APMC ಅವ್ರ ಅದಾರ, ಪೊಲೀಸ್ ಇಲಾಖೆದವ್ರು ಅದಾರ.
ಸುಳ್ಳ ಸಂದೇಶ ಕೊಟ್ಬಿಡ್ರಿ ಅವ್ರಿಗೆ. 6ನೇ ತಾರೀಕು ಆಗ್ಬೇಕು. ಸುಳ್ಳ ಅವ್ರು ಹೇಳಾಗುತ್ತಂತ ಅವ್ರು ಹೇಳ್ದಾಗ ಕೇಳಕ್ ಹೋರಾಟ ಮಾಡ್ತಾರೆ.
ಅವತ್ ಯಾವ ಹಳ್ಳ್ಯಾಗ ಎಲ್ಲೆಲ್ಲಿ ನೀವು ರೋಕ ನಿಮ್ಮದು ಗೊಂಜಾಳ ಮಾರುಕಟ್ಟೆಯಿಂದ ಯಾರಿಗ್ ತೊಂದರೆ ಆಗೈತ್ಲ ಅವ್ರ ಅಲ್ಲಿ ಇವತ್ ಕರೆ ಕೊಡ್ತಾ ಇದೀವಿ. 6ನೇ ತಾರೀಕು ಒಂದ್ ದಿನ ತನಕ ಹಾದಿ ನೋಡ್ರಿ. 7ನೇ ತಾರೀಕು ಎಲ್ಲಾ ಗ್ರಾಮದಾಗ ನಾವು ರಸ್ತಾ ರೋಕ ಮಾಡೋರ್ನ ಈಗ ಇಂಟಿಮೇಶನ್ ಕೊಡ್ತೀವಿ. ಅದ್ರ ಒಳಗಾಗಿ ನಿಮ್ ಜವಾಬ್ದಾರಿ ನೀಕಿತ್ತು ಮಾಡ್ಕೋರಿ. ಮಾಡ್ಕೊಲಿಲ್ಲ ಅಂದ್ರ ಮತ್ತ ಅದಕ್ ಸೂಕ್ತ ಕ್ರಮ ತಗೊಂಡ್ ಯಾವ ಟೆಂಡರ್ ಹಿಡ್ದಾವ ನೀವು ಸರ್ ಬಿಸಿ ಮುಟ್ಟಿಸಿರ ಹೇಳ್ರಿ, ನಾವು ಅಟ್ಟು ಮಾಡಂಗಿಲ್ಲ. ಇಲ್ಲ ಆತು ಇಂದ ಒಂದ್ ಕೇಳತ್ತೀನಿ ನಾನು, ನಮ್ಮ ನುಸಿ ಹತ್ರ ನೀವು ಗೊಂಜಾಳ ತಗೋತಂದ್ರೆ ಇನ್ನ 2 ತಿಂಗಳು ಬೇಕಾದ್ರೂ ಮನ್ಯಾಗ ಇಟ್ಕೋತು. ಒಂದ್ ಮಿನಿಟ್ ಗಪ್ ಗಪ್ಕೊಂಡ್ರಿ, ಅವ್ರದವ್ರಿಗೆ ಹಾಕೊಂಡು ಈ ಸದ್ಯ ನುಸಿ ಆಗ್ಲತ್ತೇವ. ಏನ್ 15 ದಿನ ಕೇಳಿರಲ್ಲ, ಅವ್ರು ನುಸಿ ಆಗ್ತಾ ಆ ರೈತನ ಏನ್ ಮಾತಾಡ್ತೀರಿ ನೀವು? ನುಸಿ ಆದ್ರು ಒಂದೇತ್ರಿ ಆ ಕಾರಣ ಹೇಳಿ APMC ಅವ್ರ ಸರ್ ಹೊರಗೆ ಹಾಕುದು ಅಂತದ್ ಏನ್ರಿ ಮಾಡ್ತಿದ್ರಿ ಅಂದ್ರ ಅದು ನೀವು ಜವಾಬ್ದಾರಿ ಹೊರ್ಬೇಕಾಗ್ತದೆ.
ತೂಕ ಕಮ್ಮಿ ಆತೆ ಅಣ್ಣ ರೀ.
ಅಂತವೆಲ್ಲ ನಿಮ್ಮ ಮನಿ ನಿಮ್ಮ ನಿಮ್ಮ ನಿಮ್ ಕಚೇರಿಗೆ ತಂದು ನಾವು ಸುರ್ಬೇಕಾಗ್ತೈತಿ ಗೊಂಜಾಳ.
ಇಲ್ಲಿಗೆ ಏನ್ ತೂಕ ಮಾಡ್ತೀವಿ ಅದ ತೂಕ ತಗೋಬೇಕ್ರಿ ಅವ್ರು.
ಅದ ತುಕಣ ರೀ ಮತ್.
ಹಾ ರೀ, ನುಷಿ ಐತೆ ಅಂದ್ರ ಹಿಂದ
ಯಾಕಂದ್ರೆ ನೋಡ್ರಿ, ನಾವ್ ಯಾರನ್ನೋ ಕಾಯಿಗೋಸ್ಕರ ನಾವು ಹೋರಾಟ ಮಾಡತ್ತಿಲ್ಲ, ನಾವ್ ಒಟ್ಟ ಬದುಕ್ಬೇಕಂತಿಲ್ಲ, ಎಲ್ಲಾ ರೈತರು ಬದುಕಲಿ. 6ನೇ ತಾರೀಕು ಲಾಸ್ಟ್ ರೀ. ಗುರುಗಳು ಹೇಳ್ರಿ, ನಾ 6ನೇ ತಾರೀಕು ಬಿಟ್ಟು ನಾ ಏನು ಕೇಳ
ಸರ್ ಈಗ ಒಂದ್ ನಿಮಿಷ ತಡ್ರಿ. ಈಗ 6ನೇ ತಾರೀಕು ಅವರು ಸಂಕ್ರಮಣ ಏನೋ ಹೇಳಾಕತ್ತಾರ. ಇಲ್ಲ ತಡ್ರಿ ತಡ್ರಿ, ಅವ್ರು ಹೇಳಕತ್ತ ಸಂಕ್ರಮಣ, ನಾವು ಕೇಳಿದ್ದು 6ನೇ ತಾರೀಕು ಹೌದಲ್ಲ? ತಂಬೊಳಿ ಅವರು ಇನ್ 2 ದಿನ ತಗೋಲಿ ಅವ್ರು. 8ನೇ ತಾರೀಕು ನಮಗ್ ಖರೀದಿ ಕೇಂದ್ರ ಪ್ರಾರಂಭ ಆಗ್ಬೇಕು ಎಲ್ಲಾ ಕಡೆ. ಏನು ಅಲ್ಲಿ ಮಟ್ಟ ಸಬೂಬ್ ಹೇಳಂಗಿಲ್ಲ. 8ನೇ ತಾರೀಕು ಫೈನಲ್ ಸರ್, ಸಾಸ್ನೂರ್ ಸರ್. 8ನೇ ತಾರೀಕು ಆಗ್ಲಿಲ್ಲ ಅಂದ್ರೆ 9ನೇ ತಾರೀಕು ನಾವು ಸಂಪೂರ್ಣ ರಾಜ್ಯಕ್ಕೆ ಕರೆ ಕೊಡ್ತೀವಿ. ನಮ್ಮ ನೇತೃತ್ವದಾಗ ಬರ್ತಂದ್ರ ನಿಮ್ಗೆ ಗೊತ್ತದ ಸರ್, ನಾವೇನ್ ಹೇಳಂಗಿಲ್ಲ. ಎಲ್ಲಿ ಕರೆ ಕೊಟ್ಟಿಲ್ಲ. ತಹಸೀಲ್ದಾರ್ ಸಾಹೇಬ್ರು ನಾವು ಮಾತಾಡೀವಿ, ಅದನ್ನ ಸರಿ ಮಾಡ್ತೀವಿ ಅನ್ನೋ ನಾನು ಯಾರಿಗೂ ಒಬ್ರಿಗೆ ಹೇಳಿಲ್ಲ. ನಾವು ಒಬ್ಬನ ಗದಗ ಹೊಂಟಿನ ಕಾರ್ಯಕ್ರಮನ ಇಲ್ಲಿ ಬಂದೇನ್ರಿ. ಯಾಕಂದ್ರೆ ಮುಗಿಸ್ ನಾನು ಬರ್ಬಾರ್ದಾಗಿತ್ತು ನಾ ಪಾಪ. ಯಾಕಂದ್ರ ರೈತರು ಎಷ್ಟು ಕಷ್ಟ ಆಗದ ಸರ್. ನಾನು 9 ದಿನ ಕೂತ್ರೆ ಯಾವ ರಾಜಕಾರಣ ಸಹಿತ ನಾವು ಹೆಂಗ ತಡೆದ್ವಿ ನಿಮ್ಗೆ ಗೊತ್ತೈತಿ. ನಮ್ದು ಪಕ್ಷಾತೀತ ಜಾತ್ಯತೀತವಾಗಿರ್ತಕ್ಕಂಥ ಹೋರಾಟ, ಯಾರಿಗೂ ವಿರೋಧ ಇಲ್ಲ. ಅದಕ್ಕೆ ನಿಮಗ್ ಸಹಕಾರ ಕೊಟ್ಟು ತಹಸೀಲ್ದಾರ್ ಸಾಹೇಬ್ರ ಗೌರವ ಕೊಟ್ಟು ನಾವು 8 ತಾರೀಕು ಸಾಯಂಕಾಲ ಒಳಗ್ ಸರ್ ಖರೀದಿ ಕೇಂದ್ರ ತೆಗಿಲಿಲ್ಲ ಅಂದ್ರ ನೀವ ರೊಕ್ಕ ಕೊಡ್ಬೇಕು ರೈತರಿಗೆ. ಹಂಗಿತ್ತು ಒಪ್ಕೊಡ್ರಿ, ಇಲ್ಲಾಂದ್ರ ನಿಮ್ ಗಾಡಿ ಹತ್ತಿ ನೀವು ಹೋಗ್ಬಿಡ್ರಿ. ನಾವ್ ಏನ್ ಮಾಡ್ಬೇಕು ನಮ್ ಮುಂದಿನ ಗೊತ್ತ. ಹಂಗಿತ್ತು ಓಕೆ. ತಹಸೀಲ್ದಾರ್ ಸಾಹೇಬ್ರು ಹೇಳ್ಬೇಕ್ರಿ ಮತ್ತ. ಹಾ ಸರ್, ಇಲ್ರಿ ನೀವು ಈಗ ಸರ್ ಇವತ್ತಿಂದ ಸ್ಟಾರ್ಟ್ ಮಾಡ್ರಿ, ಅವ್ರಿಗೆ ಜವಾಬ್ದಾರಿ ಕೊಡ್ರಿ. ನೀವು ಹೋಗ್ಬೇಡ್ರಿ, ಜವಾಬ್ದಾರಿ ಕೊಡ್ರಿ. ಎಲ್ಲಿ ಹೋಗ್ತಾರೋ, DC ಕಡೆ ಹೋಗ್ತಾರೋ, ಅಬಕಾರಿ ಇಲಾಖೆ ಹೋಗ್ತಾರೋ, ಸಚಿವರಿಗೆ ಭೇಟಿ ಆಗ್ತಾರೋ, ಅವ್ರ ಕೆಲಸ ರೀ ಸರ್. ಅದ ಒಂದು ತಿಂಗಳ ಅವ್ರು ಮಾಡಿಲ್ಲ ಜರ ಬಾರ ಹಾಕ್ರಿ ನೀವು. ನಿಮಗೆ ಯಾವ್ದಾ ರಾಜಕೀಯ ತಾಲೂಕ್ನಾಗ ರಾಜ್ಯದಾಗ ಹೋದ್ರ ನಾವು ಬೆನ್ನಿಗಿರ್ತೀವಿ ಸರ್, ಯಾವ್ದು ವಿಚಾರ ಮಾಡ್ಬೇಡ್ರಿ ನೀವು.
ಇವ್ರಿಗೂ ಇಲ್ಲೇ ಕರೆಸ್ತೀವ್ರಿ ಮತ್ತೆ
ಹಾ ಹಾ ಒಟ್ಟ ನಿಮ್ ಜೊತೆ ಅಧಿಕಾರಿಗಳು ನೀವು ಯಾರು ಪ್ರಾಮಾಣಿಕರದಿರಲ್ಲ, ನಿಮ್ಮ ಜೊತೆ ಕರ್ನಾಟಕ ರಾಜ್ಯ ರೈತ ಸಂಘ ಯಾವತ್ತೂ ಇರ್ತದೆ ಸರ್. ರೈತರ ಪರವಾಗಿರ್ತೀರಿ ಅಂತಂದ್ರ ಇವತ್ತು ನಿಮ್ಮ ಮಾನವೀಯತೆ, ನಿಮ್ ಸಹಕಾರ ನೋಡಿ ನಾವು ಇದನ್ನ ಮಾಡಾಕತ್ತೀವಿ ಅಷ್ಟೇ ಸರ್. ನಾವ್ ಒಮ್ಮೆ ಕೂತೀವಂದ್ರೆ ಖರೀದಿ ಕೇಂದ್ರ ತಕೊಂಡ್ ಹೋಗೋರಿ, ನಿಮ್ಗೂ ತ್ರಾಸ ಆಗ್ಬಾರ್ದು, ರೈತರಿಗೆ ತ್ರಾಸ ಆಗ್ಬಾರ್ದು. 8ನೇ ತಾರೀಕು ಲಾಸ್ಟ್ ಸರ್. ನಿಮ್ ಬಾಯಲ್ಲಿ ಹೇಳಿದ್ರೆ ಹೋರಾಟ ಇಲ್ಲಿ ತಕ್ಕೋತೀವಿ, ನೀವ್ ಹೇಳಿಲ್ಲ ಅಂತಂದ್ರೆ ನಿಮ್ ಗಾಡಿ ಐತಿ ನೀವು ಹೋಗ್ ಸರ್, ನಿಮ್ಗೆ ಅಭಿನಂದನೆ ಐತಿ, ನಾವು ಕರೆ ಕೊಡ್ತೀವಿ, ಸಂಪೂರ್ಣ ಬಂದ್ ಮಾಡ್ತೀವಿ.
ಇನ್ನೊಂದ್ 2
ನಮ್ಮ ರೊಟ್ಟಿ ಬಂದವ್ರಾಗ ಚಾಲು ಐತ್ರಿ ನಮ್ಮ ಹೋರಾಟ.
ವಿಚಾರ ಮಾಡಿ.
ಹಾ ರೀ. 8ನೇ ತಾರೀಕು.
8ನೇ ತಾರೀಕು ಒಳಗಡೆ ಮಾಡ್ತೀನಿ ಮತ್ತೆ ಪ್ರಯತ್ನ ಮಾಡಿ.
ಹಾ, ಎಸ್ ಸರ್, ಹಂಗ ಕರೆಕ್ಟ್ ಹೇಳ್ಬಿಡಿ.
ಆಯ್ತು, ಈಗ
ಏ ಪ್ರಯತ್ನ ಇಲ್ಲ ಸರ್, ಪ್ರಯತ್ನ
ಸರ್, ನಿಖರವಾಗಿ ಉತ್ತರ ಕೊಡ್ರಿ.
ಮಾಡ್ಬೋದು ಆಗ್ಬೋದು ಬೇರೆ ಆಗ್ಬೇಕಂತ ಹೇಳ್ರಿ. ಏ ತಮ್ಮ, ಯಾರು ಮಾತಾಡ್ಬೇಡಿ.
ಅಲ್ಲ, ಈಗ ನಾನು ಈಗ ತಾಲೂಕು ತಹಶೀಲ್ದಾರ್ ಅಂತಂದ್ರೆ ನಿಮ್ಮ ರೈತರ ಪ್ರತಿನಿಧಿ ಇದ್ದಂಗೆ. ಸೊ ನಾನು ನಿಮ್ಮ ಪರವಾಗಿ APMC ಅವರಿಗೆ ನಿಮ್ಮ ಪ್ರತಿನಿಧಿಯಾಗಿ ಹೇಳ್ತೀನಿ, 8ರ ಒಳಗಡೆನೆ ಅವ್ರು ಎಷ್ಟೊತ್ತಿದ್ರು ಪ್ರಾರಂಭ ಮಾಡಬೇಕು ಅನ್ನೋ ಸೂಚನೆನೇ ಕೊಡ್ತಾ ಇದೀವಿ. 8ನೇ ತಾರೀಕಿನ ಒಳಗಡೆ ಏನು ಗುರೂಜಿಯವರು ಹೇಳಿದ್ರೆ, ನೀವು ನಿರ್ಧಾರ ಮಾಡಿದ್ರೆ ಅದ್ರ ಒಳಗಡೆನೆ ಅವ್ರ ಸಂಬಂಧಪಟ್ಟ ಎಲ್ಲಾ ಮೇಲಾಧಿಕಾರಿಗಳ ಜೊತೆ ಮಾತನಾಡಿ ಆಗ ತಮ್ಮ ಆಸೆ ಪ್ರಕಾರ 8ನೇ ತಾರೀಕಿನ ಒಳಗಡೆ ಪ್ರಾರಂಭ ಮಾಡ್ಲಿ ಅಂತ ಹೇಳಿ ನಾವು ನಮ್ಮ ಮೂಲಕ ಅವ್ರಿಗೆ ಸೂಚನೆ ಕೊಡ್ತೀವಿ. ಆ ಮೂಲಕ ಫಾಲೋ ಅಪ್ ಮಾಡ್ತೀವಿ ನಮ್ಮ ಸೈಡ್.
ನೀವ್ ಹೇಳಿ ಸರ್. ಏ ತಡಿ ತಡಿ, ಒಂದ್ ನಿಮಿಷ ತಡಿ.
ಗಪ್ಪು ಗಪ್ಪು ಗಪ್ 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 ಸರ್, ಈ ಕಡೆ ಈ
ಏ ತಡಿ, ಒಂದ್ ನಿಮಿಷ. ತಡಿಯಪ್ಪ.
ಇಲ್ಲ, ತಹಶೀಲ್ದಾರ್
ಕಡೆ.
ಮುಚ್ಚಿ ಹೋರಾಟ ಹೊರಗೈತಾನೆ, ಹೊರಗೈತೆ.
ಸರ್ ಹೇಳಿದ ಹಾಗೆ 8ನೇ ತಾರೀಕು ಒಳಗಡೆ ನಾವು ಖಂಡಿತವಾಗಿ ಮಾಡ್ತೀವಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ರೈತರೆಲ್ಲ ಕೇಳಿಸ್ಕೋರಿಪ್ಪ, ತಹಸೀಲ್ದಾರ್ ಸಾಹೇಬ್ರ ನೇತೃತ್ವದೊಳಗ, ನಮ್ಮ ಸಾಸ್ನೂರ್ ಸಾಹೇಬ್ರ ನೇತೃತ್ವದೊಳಗ ಕೃಷಿ ಇಲಾಖೆ ಅಧಿಕಾರಿಗಳವರೆಲ್ಲ ಜವಾಬ್ದಾರಿ ಕೊಟ್ಟಾರ. 8 ತಾರೀಕು ಸಾಯಂಕಾಲ ಚಾಲೂ ಆಗ್ತದ, ಇಲ್ಲಾಂದ್ರೆ 9ನೇ ತಾರೀಕು ಇಲ್ಲಿ ಹೈವೇ ಬಂದಿರ್ತದೆ. ನೆನಪಿರ್ಲಿ ಎಲ್ಲರಿಗೆ. ಹಾ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ದಯಮಾಡಿ ಮೊದಲ ಎಲ್ಲರೂ ಅಧಿಕಾರಿಗಳು ದಯಮಾಡಿ ಊಟ ಮಾಡಿ ಹೋಗ್ರಿ. ಆ ನಂತರ ನಾವು ಹೋರಾಟಗಾರರು ಏನೈತಿ, ನಾವು ಇನ್ನೊಂದು ಊಟ ಮಾಡ್ತೀವಿ. ಬಂದ್ ಬಹಳ ಸಾಕ್ರಿ. ಹಾ ರೀ, ಬಂದ್ರಿ. ದಯಮಾಡಿ ರಸ್ತಾ ಮೊಕ್ಳಿಕ್ ಇಡ್ರಿ,
ಹಾ.
ರಸ್ತಾ ಮೊಕ್ಳಿಕ್ ಮಾಡ್ರಿ. ರೈತ ಸಂಘದವ್ರು ಏನೈತಿ ರಸ್ತಾ ಮೊಕ್ಳಿಕ್ ಮಾಡ್ಕೊಡ್ರಿ. ದಯಮಾಡಿ ಎಲ್ಲಾರು ಊಟ ಅಲ್ಲಿ ಸಾಲ್ಯಾಗ ಅಡಿಗೆ ಇಲ್ಲೇ ಮಾಡ್ಬೇಕಂದಿದ್ವು. ಬಿಸಿಲು ಬಾಳ ಆಗಂಕ ಸಾಹೇಬ್ರ ಬಿಸಿಲು ಅಲ್ಲಿ ಇಲ್ಲೇ ಸಾಲಿ ಕಟ್ಟಡ ಒಳಗಡೆ ಊಟದ ವ್ಯವಸ್ಥೆ ಐತಿ. ದಯಮಾಡಿ ಹೋಗ್ರಿ. ಒಂದ್ ಸ್ವಲ್ಪ ವಾಹನಗಳಿಗೆ ಅಟ್ಟ ಕುಲ್ಲ ಮಾಡಿಕೊಡ್ರಿ ಅವ್ರಿಗೆ.